ದೇವರು ಅಬ್ರಹಾಮನಿಗೆ ನಿನ್ನ ಸ್ವದೇಶವನ್ನು, ಬಂಧು ಬಳಗವನ್ನು, ತಂದೆಯ ಮನೆಯನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗೆಂಬುದಾಗಿ ಹೇಳಿ ಕೆಲವೊಂದು ವಾಗ್ದಾನಗಳನ್ನು ನುಡಿಯುವಾಗ ಅಬ್ರಹಾಮನಿಗೆ ದೇವರು ಹೇಳಿದಂಥ ಎಲ್ಲ ಕಾರ್ಯಗಳು, ದೇವರು ಇಟ್ಟಿದಂಥ ಎಲ್ಲ ಆಶೀರ್ವಾದಗಳು, ಉದ್ದೇಶಗಳು ಪೂರ್ಣವಾಗಿ ಅರ್ಥವಾಗದೇ ಇದ್ದರೂ ಒಂದು ವಿಷಯ ಮಾತ್ರ ಸ್ಪಷ್ಟವಾಯಿತು: ದೇವರು ನನ್ನ ವಿಷಯದಲ್ಲಿ ದೊಡ್ಡ ಯೋಜನೆಯನ್ನ, ದೊಡ್ಡ ಆಲೋಚನೆಯನ್ನ ಮಾಡಿದ್ದಾರೆ ಎಂಬುದಾಗಿ. ಈ ದಿವಸಗಳಲ್ಲಿ ದೇವರಿಂದ ಆರಿಸಿಕೊಳ್ಳಲ್ಪಟ್ಟು ಕರೆಯಲ್ಪಟ್ಟಿರುವಂಥ ನಿಮ್ಮ ಜೀವಿತಗಳಲ್ಲಿ ಕೂಡ ಆತನು ಪ್ರಕಟಿಸಿರುವಂಥ ಎಲ್ಲ ಕಾರ್ಯಗಳ ಪರಿಪೂರ್ಣತೆ ನಿಮಗೆ ಅರ್ಥವಾಗದೇ ಇದ್ದರೂ ಕೂಡ ಒಂದು ವಿಷಯ ಬಹಳ ಸ್ಪಷ್ಟ: ಆತ ನಿಮ್ಮ ವಿಷಯವಾಗಿ ದೊಡ್ಡ ಉದ್ದೇಶವನ್ನ ಇಟ್ಟಿದ್ದಾನೆ. ಅದನ್ನು ನಂಬಿ ಆತನ ಮುಂದೆ ನಂಬಿಗಸ್ತರಾಗಿ ಜೀವಿಸಿ, ನಂಬಿಕೆಯಿಂದ ಜೀವಿತವನ್ನ ಮುನ್ನಡೆಸಿರಿ. ಖಂಡಿತವಾಗಿ ವಾಗ್ದಾನದ ಪರಿಪೂರ್ಣತೆಯನ್ನ ಕಾಣುತ್ತೀರಾ. ಕರ್ತನ ಮಹಿಮೆಯು ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ತೋರ್ಪಡುತ್ತದೆ.